ಓಂ ಗಂ ಗಣಪತಯೇ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗಣೇಶ ಮಂತ್ರ, ಈ ಎಂಟು ವಿಶೇಷ ಗಣಪತಿ ಮಂತ್ರಗಳಿಂದ ಜೀವನವೇ ಬದಲಾಗುತ್ತದೆ. ಯಾವುದು ಆ ಮಂತ್ರಗಳು ಅಂತ ನೋಡೋಣ. ಪೂರ್ತಿ ವಿಡಿಯೋ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಣಪತಿಯನ್ನು ಮಂತ್ರಗಳಿಂದ ಪೂಜಿಸುವುದರಿಂದ ಪೂಜೆಯ ಫಲವನ್ನು ಶೀಘ್ರವಾಗಿ ಪಡೆದುಕೊಳ್ಳಬಹುದು ಮತ್ತು ಗಣಪತಿಯನ್ನು ಪ್ರಸನ್ನಗೊಳಿಸಬಹುದು. ಗಣಪತಿಯನ್ನು ಪೂಜಿಸುವಾಗ ನಾವು ಯಾವ ಗಣಪತಿ ಮಂತ್ರಗಳನ್ನು ಪಠಿಸಬೇಕು, ಯಾವ ಗಣಪತಿ ಮಂತ್ರಗಳಿಂದ ಏನು ಪ್ರಯೋಜನ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಧಾರ್ಮಿಕೆಯ ನಂಬಿಕೆಯ ಪ್ರಕಾರ ಭಗವಾನ್ ಸೂರ್ಯ, ಶ್ರೀ ವಿಷ್ಣು ಮತ್ತು ಗಣೇಶನ ಆರಾಧನೆಯು ಮಾರ್ಗಶಿರ ಮತ್ತು ಪುಷ್ಯ ತಿಂಗಳಲ್ಲಿ ವಿಶೇಷ ಮಹತ್ವವನ್ನು ಹೊಂದಿದೆ. ಹಾಗೂ ವಾರದ ಮಂಗಳವಾರದಂದು ಹಲವರು ಗಣೇಶನನ್ನು ಆರಾಧಿಸಿದರೆ, ಇನ್ನೂ ಕೆಲವರು ಬುಧವಾರದಂದು ಗಣೇಶನನ್ನು ಆರಾಧಿಸುತ್ತಾರೆ. ಈ ದಿನಗಳಲ್ಲಿ ಸಂಕಟನಾಶನ ಗಣೇಶ ಸ್ತೋತ್ರ, ಗಣೇಶ ಕವಚ, ಸಂತಾನ ಗಣಪತಿ ಸ್ತೋತ್ರ, ಗಣಪತಿ ಅಥರ್ವ ಶೀರ್ಷ, ಋಣಹರ್ತ ಗಣಪತಿ ಸ್ತೋತ್ರ, ಗಣೇಶ ಚಾಲೀಸ ಪಠಿಸುವುದರಿಂದ ಶ್ರೀ ಗಣೇಶನ ವಿಶೇಷ ಅನುಗ್ರಹ ದೊರೆಯುತ್ತದೆ. ಆದ್ದರಿಂದ ನೀವು ಸಹ ಅಪಾರ ಸಂಪತ್ತನ್ನು ಬಯಸುತ್ತಿದ್ದರೆ ಮತ್ತು ನಿಮ್ಮ ಅದೃಷ್ಟವನ್ನು ಜಾಗೃತಗೊಳಿಸಲು ಬಯಸಿದರೆ ಈ ಕೆಳಗಿನ ಮಂತ್ರಗಳನ್ನು ಪಠಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಶ್ರೀ ಗಣೇಶ ವಂದನಾ ಮಂತ್ರ ಮೊದಲನೆಯದು. ಗಜಾನನಂ ಭೂತಗಣದಿ ಸೇವಿತಂ ಕಪಿತ್ಥ ಜಂಬೂಫಲಚಾರು ಭಕ್ಷಣಂ ಉಮಾಸುತನ ಶೋಕ ವಿನಾಶಕಾರಕಂ ನಮಾಮಿ ವಿಘ್ನೇಶ್ವರ ಪದ್ ಪಂಕಜಂ. ಎರಡನೆಯದು ಶ್ರೀ ಗಣೇಶ ಬೀಜ ಮಂತ್ರ, ಘಂ ಅಷ್ಟೇ ಮಂತ್ರ ಇರೋದು. ಮೂರನೆಯದು ಇಷ್ಟಾರ್ಥಗಳ ಈಡೇರಿಕೆಗೆ ಮಂತ್ರ, ಓಂ ಗಂ ಗಣಪತಯೇ ನಮಃ. ನಾಲ್ಕನೆಯದು ವಿವಾಹ ದೋಷ ದೂರಾಗಿಸಲು ತ್ರೈಲೋಕ್ಯ ಮೋಹನ ಗಣೇಶ ಮಂತ್ರ, ಓಂ ವಕ್ರತುಂಡೈಕ ದೃಷ್ಟ್ಯಾಯ ಕಿ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತೆ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹ. ಈ ಮಂತ್ರವನ್ನು ಪಠಿಸುವುದರಿಂದ ಶೀಘ್ರ ವಿವಾಹ, ಇಚ್ಛೆಯಂತಹ ಪತಿ ಮತ್ತು ಸೌಭಾಗ್ಯ ಪ್ರಾಪ್ತವಾಗುವುದು ಖಚಿತ. ಐದನೆಯದು ಆರ್ಥಿಕ ಪ್ರಗತಿ ಸಮೃದ್ಧಿಯಾಗಿ ಷಡಾಕ್ಷರ ಮಂತ್ರ, ಓಂ ವಕ್ರತುಂಡಾಯ ಹುಂ.
ಆರನೆಯದು ಉಚ್ಚಿಷ್ಟ ಗಣಪತಿ ಸಾಧನ. ಓಂ ಹಸ್ತಿ ಪಿಶಾಚಿ ಲೇಖಿ ಸ್ವಾಹ ಮಂತ್ರವನ್ನು ಪಠಿಸಬೇಕು. ನೀವು ಈ ಮಂತ್ರವನ್ನು ಜಪಿಸುವಾಗ ಬಾಯಿಯಲ್ಲಿ ಬೆಲ್ಲ, ಲವಂಗ, ಏಲಕ್ಕಿ, ವೀಳ್ಯದೆಲಕೆ ಮತ್ತು ಅಡಿಕೆ ಇವುಗಳನ್ನು ಯಾವುದನ್ನಾದರೂ ಇಟ್ಟುಕೊಳ್ಳಬೇಕು. ಈ ರೀತಿ ಮಂತ್ರದ ಪಠಣವು ನವೀಕರಿಸಬಹುದಾದ ಫಲವನ್ನು ನೀಡುತ್ತದೆ. ಏಳನೆಯದು ಲಕ್ಷ್ಮೀ ವಿನಾಯಕ ಮಂತ್ರ. ಸಂಪತ್ತು, ಉದ್ಯೋಗ ಮತ್ತು ಆರ್ಥಿಕ ಬೆಳವಣಿಗೆಗಾಗಿ ಈ ಲಕ್ಷ್ಮೀ ವಿನಾಯಕ ಮಂತ್ರವನ್ನು ಪಠಿಸಿ. ಓಂ ಶ್ರೀಂ ಘಂ ಸೌಭ್ಯಾಯ ಗಣಪತೆ ವರವರದ ಸರ್ವಜನಂ ಮೇ ವಶಮಾನಾಯ ಸ್ವಾಹ. ಎಂಟು. ಇದಲ್ಲದೆ ಈ ಕೆಳಗಿನ ಮಂತ್ರವನ್ನು ಪಠಿಸುವುದು ಸಹ ಪ್ರಯೋಜನಕಾರಿಯಾಗಿದೆ. ಗಂ ಕ್ಷಿಪ್ರಪ್ರಸಾದನಾಯ ನಮಃ, ಓಂ ಗಂ ನಮಃ. ಈ ಮಂತ್ರಗಳೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ನೋಡಿಕೊಂಡು ಓದ್ಕೋಬೋದು. ಗಣೇಶನನ್ನು ಮಂತ್ರಗಳಿಂದ ಆರಾಧಿಸುವುದರಿಂದ ಅವನು ಶೀಘ್ರದಲ್ಲೇ ಪ್ರಸನ್ನನಾಗುವಂತೆ ಮಾಡಬಹುದು. ಈ ಮೇಲೆ ಸೂಚಿಸಲಾದ ಗಣೇಶ ಮಂತ್ರಗಳನ್ನು ಪಠಿಸುವುದರಿಂದ ನಮ್ಮ ಯಾವೆಲ್ಲ ಸಮಸ್ಯೆಗಳು ದೂರ ಆಗುವುದು ಎಂಬುದನ್ನು ತಿಳಿದುಕೊಂಡಿರಲ್ಲವೇ? ನೀವು ಕೂಡ ಈ ಗಣೇಶ ಮಂತ್ರವನ್ನು ಪಠಿಸುವ ಮೂಲಕ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ಸಹ ನಿಮಗೆ ಇಷ್ಟ ಆದರೆ ಖಂಡಿತ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.